ಜ್ಯೋತಿ ಡ್ಯಾನ್ಸ್ ಅಕಾಡೆಮಿ ವತಿಯಿಂದ ನೂತನ ತರಗತಿ ಆರಂಭ. ನಗರದ ಮಂದಿರ ವೃತ್ತದಲ್ಲಿ ಹತ್ತಿರವಿರುವ ಸಂಗಮೇಶ್ವರ ಕಾಂಪ್ಲೆಕ್ಸ್ನಲ್ಲಿ ನೂತನ ಜ್ಯೋತಿ ಡ್ಯಾನ್ಸ್ ಅಕಾಡೆಮಿ ವತಿಯಿಂದ ಡ್ಯಾನ್ಸ್ ಕ್ಲಾಸ್ ಅನ್ನ ಲೋಕೋಪಯೋಗಿ ಇಲಾಖೆ ವೃತ್ತ ಇಲಾಖೆಯಲ್ಲಿ ಅಧೀಕ್ಷಕ ಅಭಿಯಂತರರಾಗಿ ಸುರೇಶ್ ಶರ್ಮಾ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ರಮೇಶ್ ಕಾಂಬ್ಳೆ ಜಂಟಿಯಾಗಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಆನಂದಗೌಡ ಪ್ರಭು ಪಾಟೀಲ್, ಚಿತ್ರನಟ Siddu, NR dance choreographer Jyothi, Akshay dancer, ಸಮಾಜ ಸೇವಕ ಟೈಗರ್ ವಿಘ್ನೇಶ್ ರಾಘವೇಂದ್ರ ಕಲ್ಯಾಣ್ಕರ್, ಹಿರಿಯ ಕಲಾವಿದರಾದ ವೀರು ನಾಟಿಕಾರ್, ಚಾಂದ್ ಜಾಕ್ಸನ್, ಸೈಮನ್ ಆರ್ಟಿ ಸೇರಿದಂತೆ ಇದು ಅನೇಕರು ಉಪಸ್ಥಿತರಿದ್ದರು. Mallikarjuna Sangolagi, NKS TV4 news, Kalaburagi.
Jyothi dance academy ಕಾರ್ಯಕ್ರಮಕ್ಕೆ ಬಂದಿರುವ ನಾವು ಅಶೋಕ್ ಕಟ್ಟಿಮನಿಯವರೇ, ಆನಂದರಾವ್ ಚಿಂಚೋಳಿಯವರೇ ಹಾಗೂ ಜ್ಯೋತಿ ಡ್ಯಾನ್ಸ್ ಅಕಾಡೆಮಿ ಅಧ್ಯಕ್ಷರಾದ ಜ್ಯೋತಿ ಮೇಡಮ್ ಅವರೇ ಹಾಗೂ ಅಕ್ಷಯ್ ಸರ್ ಅವರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಿರುವ ವಿದ್ಯಾರ್ಥಿ ಮಿತ್ರರೇ, ಯುವ ಮಂಡಳಿದವರೇ, ಎಲ್ಲರಿಗೆ ನಾನು ಧನ್ಯವಾದ ಹೇಳುತ್ತಾ, ಈ ಇದೇನು ಕಾರ್ಯಕ್ರಮ ಇಟ್ಟಿರುವ ಬಹಳ ನನಗೆ ಖುಷಿ ಅನ್ನಿಸ್ತಾ ಇದೆ. ಯಾಕಂದ್ರ ಈ ಅಕಾಡೆಮಿನಲ್ಲಿ ಹಲವಾರು ಕಾರ್ಯಕ್ರಮ ನೀವು ಇಟ್ಟಿರಿ. ಫ್ಯೂಚರ್ ಸ್ಟೈಲ್ ಡ್ಯಾನ್ಸ್ ಮತ್ತು ಹಿಪ್ಪೋ ಹಾಪೋ ಡ್ಯಾನ್ಸ್, ಮತ್ತೇನದ jumbo natural dance, fitness classes, ಇಂಥ ಒಳ್ಳೆಯ ಏನದ ನಮಗೆ ಹೆಲ್ತ್ ಸಂಬಂಧ ಕೆಲವು ಒಳ್ಳೆ ಟ್ರಿಕ್ಸ್ ಇದೆ. ಆದರೆ ನಾನು ಎಲ್ಲರಿಗೆ ಒಂದು ಕಿವಿ ಮಾತು ಹೇಳಲು ಬಯಸುತ್ತೇನೆ ಬಂಧು ಮಿತ್ರರೇ. ಯಾಕಂದ್ರ ಇಂಥ ಒಳ್ಳೆಯ ಅವಕಾಶ ಫ್ಯೂಚರ್ನಲ್ಲಿ ನಾವು ಬೆಳಿಬೇಕಾದರೆ ನಮ್ಮ ಮಕ್ಕಳಾಗ್ಲಿ, ನಾವಾಗಲಿ, ಅಥವಾ ಸಣ್ಣವರಾಗ್ಲಿ ದೊಡ್ಡವರಾಗ್ಲಿ, ಈ ಕ್ಲಬ್ನಲ್ಲಿ ಬಂದು ನಾವು ನಮ್ಮ ಬಾಡಿ ಫಿಟ್ನೆಸ್ ಮಾಡ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ಇದು ವೇದಿಕೆ ಇದೆ ಅಂತ ಹೇಳಲು ಬಯಸುತ್ತೇನೆ ಬಂಧು ಮಿತ್ರರೇ. ಯಾಕಂದ್ರ ನಮ್ಮ ಮಕ್ಕಳಿಗೆ ಫ್ಯೂಚರ್ ಮುಂದೆ ಇಂದಿನ ಬಾಲಕರೇ ಮುಂದಿನ ಯುವಕರೇ, ಇಂಥ ಒಂದು ಅಕಾಡೆಮಿನಲ್ಲಿ ಇಂಥ ಒಂದು ಒಳ್ಳೆಯ ಕಲೆಯ ತರಬೇತಿಯನ್ನು ಪಡೆದುಕೊಂಡ್ರೆ ನೀವು ಫ್ಯೂಚರ್ ಅಲ್ಲಿ ಯಾವುದೇ ಏನ್ ಬೇಕಾದ್ರೂ ನೀವು ಸಾಧನೆ ಮಾಡಬಹುದು. ಯಾಕಂದ್ರೆ ಇದು ಡಿಜಿಟಲ್ ಇಂಡಿಯಾ, ಡಿಜಿಟಲ್ ಇಂಡಿಯಾದಲ್ಲಿ ಈಗ ಇಂಥ ಒಳ್ಳೆಯ ಈ ಕಲಾವಿದರಿಗೆ ಬಹಳ ಬೆಲೆ ಇದೆ. ಆ ಬೆಲೆ ಯಾಕಂದ್ರ ಇಂಥ ಮೂವ್ಮೆಂಟ್ ಅಲ್ಲಿ ಮಕ್ಕಳು ಆದಷ್ಟು ನೀವು ಈ ಅಕಾಡೆಮಿನಲ್ಲಿ ನೀವು ಹೆಚ್ಚಿನ ಮಾನ್ಯತೆ ಕೊಡಬೇಕು. ಯಾಕಂದ್ರೆ ಈ ಇಂಥ ಮೂವ್ಮೆಂಟ್ ಅಲ್ಲಿ ಕಲಾ ಕಲ್ಕೊಂಡಿರ್ತಾರೆ, ನಿಮ್ಮ ಫ್ಯೂಚರ್ ಅಲ್ಲಿ ಎಲ್ಲಿ ಬೇಕಾದ್ರೆ ಬಾಂಬೆ, ಮುಂಬೈ, ಕಲ್ಕತ್ತಾ ಎಲ್ಲಿ ಬೇಕಾದ್ರೂ ನೀವು ಲೈಫ್ ಸಾಧನೆ ಮಾಡಬಹುದು ಅಂತ ಹೇಳಲು ಬಯಸಿದ್ದೇನೆ. ಯಾಕಂದ್ರ ಈ ಅಕಾಡೆಮಿ ಉದ್ಘಾಟಕರಾದ ಜ್ಯೋತಿ ಮೇಡಮ್ ಬಹಳ ಅವರ ಪರಿಶ್ರಮ, ಅವರ ಶ್ರದ್ಧೆಯಿಂದ ಇದನ್ನು ಅಕಾಡೆಮಿ ಓಪನಿಂಗ್ ಮಾಡಿದ್ದಾರೆ. ನಾವು ಕೂಡ ಈ ಅಕಾಡೆಮಿನಿಂದ ಏನ್ ಬೇಕಾದ್ರೂ ನಾವು ಸಪೋರ್ಟ್ ಮಾಡ್ತೇನೆ ಅಂತ ಈ ಸಂದರ್ಭ ಹೇಳಲು ಬಯಸುತ್ತೇನೆ ಬಂಧು ಮಿತ್ರರೇ. ಯಾಕಂದ್ರ ಇವತ್ತ ಫ್ಯೂಚರ್ ನಲ್ಲಿ ಹಲವಾರು ಡಯಾಬಿಟಿಕ್ ಮನುಷ್ಯರಿಗೆ ಅಟ್ಯಾಕ್ ಆಗ್ತಾ ಇದೆ. ಆ ಡಯಾಬಿಟಿಕ್ ನಾವು ಕಂಟ್ರೋಲ್ ಆಗ್ಬೇಕಾದ್ರೆ ಇಂಥ ಅಕಾಡೆಮಿ ಒಳ್ಳೆಯ ಸ್ಪರ್ಧೆಯನ್ನು ಮಾಡ್ಕೊಳ್ಳಿ. ನಾವು ಫಿಟ್ನೆಸ್ ಆಗ್ಬೇಕು, ಬಾಡಿ ಹೆಲ್ತ್ ಆಗ್ಬೇಕು, ಫಿಟ್ ಆಗ್ಬೇಕಾದ್ರ ಈ ಅಕಾಡೆಮಿಯಲ್ಲಿ ನಾವು ಸರಳವಾಗಿ ಒಳ್ಳೆ ರೀತಿಯಿಂದ ಬೆಳಿಬೇಕಾದ್ರೆ, ನಾವು ಬಾಡಿ ಫಿಟ್ ಆಗ್ಬೇಕಾದ್ರ ಈ ಅಕಾಡೆಮಿಯಿಂದ ಜಾಯಿನ್ ಆಗಿ ನಮ್ದು ಏನಾದ ಲೈಫ್ ಸ್ಟೈಲ್ ನಾವು ಮಾಡ್ಕೊಳ್ಬಹುದು ಅಂತ ಹೇಳಲು ಬಯಸುತ್ತೇನೆ ಮಿತ್ರರೇ.
ಆದಷ್ಟು ವಿದ್ಯಾರ್ಥಿ ಮಿತ್ರರಿಗೆ ಒಂದು ಕಿವಿ ಮಾತು ಹೇಳ್ತೇನೆ, ಒಳ್ಳೆಯ ಒಂದು ವೇದಿಕೆ ಇದೆ, ಒಳ್ಳೆಯ ಇದು ಒಂದು ಅಕಾಡೆಮಿ ಇದೆ. ಇದಕ್ಕೆ ಆದಷ್ಟು ಹೆಚ್ಚಿನ ಪ್ರಮಾಣ ನಾವು ಬೆಳೆಸಬೇಕು, ಎಲ್ಲ ಸಪೋರ್ಟ್ ಆಗ್ಬೇಕು, ಮತ್ತೆಲ್ಲ ಹಿರಿಯರು ಮತ್ತು ಕ್ವಾಲಿಟಿ ಸಪೋರ್ಟ್ ಮಾಡ್ಬೇಕಂತ ನಾ ಹೇಳೋದು. ಈಗ ನಾನು ಮಾತಾಡಲು ಚಾನ್ಸ್ ಕೊಟ್ಟರ ಜ್ಯೋತಿ ಮೇಡಮ್ ಅವರಿಗೆ, ಅಕ್ಷಯ್ ಸರ್ ಅವರಿಗೆ ನಾನು ಧನ್ಯವಾದ ಹೇಳ್ತಾ ನನ್ನ ಭಾಷಣ ಇಲ್ಲೇ ಸಮಾಪ್ತ. ಜೈ ಹಿಂದ್, ಜೈ ಭಾರತ್.
ಓಕೆ.
ಮೊದಲಿಗೆ ಎಲ್ಲರಿಗೂ ನಮಸ್ತೆ. ಗುಲ್ಬರ್ಗ ಡಾನ್ಸ್ ಸಂಘದ ಅಧ್ಯಕ್ಷ ಆಗಿರುವ ಅಕ್ಷಯ್ ಎಂಕಪ್ಪ ಅವರ ಮಿಸಸ್ ಆಗಿರುವ ನಾನು ಜ್ಯೋತಿ, ಶ್ರೀಮತಿ ಜ್ಯೋತಿ ಅಕ್ಷಯ್ ಅವರು ಜ್ಯೋತಿ ಡಾನ್ಸ್ ಅಕಾಡೆಮಿಯನ್ನ ಇವತ್ತು ಸ್ಟಾರ್ಟ್ ಮಾಡೀನಿ. ಇದ್ರದ್ದು ಉದ್ದೇಶ ಏನಪ್ಪಾ ಅಂತಂದ್ರೆ ಹೆಚ್ಚಿನ ಕಲೆನ ಬೆಳೆಸ್ಬೇಕು ಅಂತ ಹೇಳಿ. ಈಗ ಸದ್ಯಕ್ಕೆ ನಮ್ಗೆ ಫಿಟ್ನೆಸ್ ಇರೋದು ಎಲ್ಲರಿಗೂ ಖಾಯಶ್ ಇರ್ತದ. ಫಿಟ್ ಆಗಿರ್ಬೇಕು, ಫಿಟ್ನೆಸ್ ಆಗಿರ್ಬೇಕು ಅನ್ನೋದು ಪ್ರತಿಯೊಬ್ಬರದ್ದು ಖಾಯಶ್ ಇರ್ತದ ಈ ಜಮಾನದಾಗ ಸ್ಪೆಷಲಿ. ಯಾಕಂದ್ರೆ ಹೆಲ್ತ್ ಇಶ್ಯೂಸ್ ಆಗ್ಬಾರ್ದು ಅಂತ ಹೇಳಿ. ಸೊ ಮಾರ್ನಿಂಗ್ ಫಿಟ್ನೆಸ್ ಕ್ಲಾಸಸ್ ಅವ, ಈವ್ನಿಂಗ್ ಡಾನ್ಸ್ ಕ್ಲಾಸಸ್ ಇರ್ತಾವ. ಸೊ ಅತಿ ಜನಸಂಖ್ಯೆ ಬಂದು ಇಲ್ಲಿ ನಾವು ಜಾಯಿನ್ ಆಗ್ಬೇಕಂತ ಹೇಳಿ ನಾನು ಕಳ್ಕಳಿಯಿಂದ ಬೇಡ್ಕೋತಾ ಇದ್ದೀನಿ. ನನ್ನ ಗುರು ಆಗಿರುವ ಅಕ್ಷಯ್ ಮಾಸ್ಟರ್ ಅವರಿಗೆ ವಂದಿಸುತ್ತಾ ಹಾಗೂ ಕಲಾ ನಟರಾಜ್ ಅವರಿಗೆ ಸ್ಮರಿಸುತ್ತಾ ಈ ಕಲಾ ಅಕಾಡೆಮಿನ ತೆಗ್ದಿದ್ದೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡ್ರಿ ಗುಲ್ಬರ್ಗಾ ಜನರು ಅಂತೇಳಿ ಕೇಳ್ಕೊತಾ ಇದ್ದೀನಿ. ಅಡ್ರೆಸ್ ಬಂದ್ಬಿಟ್ಟು Ram Mandir circle, Sarvajna college opposite, Sangameshwar complex. Thank you so much.